ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಕರೆದು ಇವತ್ತಿಗೆ ಸುಮಾರು ಹತ್ತತ್ರ ವರ್ಷ ಆಯ್ತಾ ಬಂತು. ನಾವಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಎಲ್ಲಾ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನ ರೈತರ ಪರವಾಗಿ, ರೈತ ಸಂಘದ ಪರವಾಗಿ, ಸಾರ್ವಜನಿಕರ ಪರವಾಗಿ ಮಾ ಪ್ರಶ್ನೆಗಳನ್ನ ಮಾಡಿದ್ವಿ. ಅವತ್ತಿಂದ ಇವತ್ತಿನವರೆಗೆ ನಾವು ಎರಡೇ ವಿಷಯಗಳನ್ನ ಕೇಳ್ತಾ ಇದೀವಿ. ಟಿಪ್ಪಣಿ ಮತ್ತೆ ಅನುಪಾಲನಾ ವರದಿ ಕೊಡಿ ಅವತ್ತಿನ ಸಭೆಯ ಬಗ್ಗೆ ಅಂತೇಳಿ. ಅದೇನು ಶಕ್ತಿ ನಮ್ಮ ತಾಲೂಕು ಸಾಮರ್ಥ್ಯ ಸಾಧಕಿದೆಯೋ ಗೊತ್ತಿಲ್ಲ, ಇವತ್ತಿನವರೆಗೆ ಆ ಟಿಪ್ಪಣಿ ಮತ್ತೆ ಅನುಪಾಲನಾ ವರದಿಯನ್ನ ಇವರು ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಇಡೀ ತಾಲೂಕು ಆಡಳಿತವೇ ಒಂದು ಟಿಪ್ಪಣಿ ಅನುಪಾಲನಾ ವರದಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದ್ರೆ ನಾವು ಕೇಳಂತದ್ದು ಇಲಾಖೆ ಇಲಾಖೆಗಳ ನಡುವೆ ಸಂವಹನ ಇಲ್ವೇ? ಎಲ್ಲಾ ಇಲಾಖೆಗಳ ಮೇಲೆ ಈ ತಾಲೂಕು ಆಡಳಿತ ಶಕ್ತಿ ಕೇಂದ್ರಕ್ಕೆ ಇಡ್ತಾ ಇಲ್ವೇ? ಇವತ್ತಿಗೂ ನಾವು ಅದನ್ನೇ ಕೇಳ್ತಿದೀವಿ, ನೀವು ಮೊದಲು ನಮ್ಗೆ ಟಿಪ್ಪಣಿ ಮತ್ತೆ ಅನುಪಾಲನಾ ವರದಿಯನ್ನ ಕೊಡಿ, ಆ ನಂತರದಲ್ಲಿ ನಾವು ಮುಂದಿನ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀವಿ. ಯಾಕಂದ್ರೆ ಹಿಂದಿನ ಸಮಸ್ಯೆಗಳನ್ನೇ ನೀವು ಬಗೆಹರಿಸಲಿಲ್ಲ ಅಂದ್ರೆ ಆರು ತಿಂಗಳು ವರ್ಷ ನೀವೇ ಕರೆದಂತ ಸಭೆಯಲ್ಲಿ ನಾವೆತ್ತಿದಂತ ಪ್ರಶ್ನೆಗಳಿಗೆ ನೀವು ಇವತ್ತಿಗೂ ಉತ್ತರ ಕೊಡ್ಲಿಕ್ಕೆ ವಿಫಲರಾಗ್ತಿದ್ದೀರಿ ಅಂದ್ರೆ ಇನ್ನೇನನ್ನ ನಾವು ನಿಮ್ಮ ಹತ್ರ ಕೇಳಲಿಕ್ಕೆ ಸಾಧ್ಯ, ಇನ್ಯಾವ ಕೆಲಸನ ನಿಮ್ಮಿಂದ ಮಾಡಿಸ್ಕೊಳ್ಲಿಕ್ಕೆ ಸಾಧ್ಯ? ಇನ್ನು ಭ್ರಷ್ಟಾಚಾರದ ವಿಚಾರವನ್ನ ನಾವು ಆಗ್ಲೇ ಧ್ವನಿ ಎತ್ತಿದ್ವಿ, ಇವತ್ತಿಗೂ ಅದು ಜೀವಂತವಾಗೇ ಐತೆ. ಇನ್ಯಾವಾಗ ನೀವು ಭ್ರಷ್ಟಾಚಾರ ಮುಕ್ತ ಆಡಳಿತ ಸೌಧ ಅಥವಾ ಆಡಳಿತ ಶಕ್ತಿ ಕೇಂದ್ರವನ್ನು ನಿರ್ಮಾಣ ಮಾಡಿಕೊಡ್ತೀರಿ ನೀವು ಸಾರ್ವಜನಿಕರಿಗೆ? ಕಾಲ ಕಾಲ ವಿಳಂಬ ನಿರಂತರವಾಗಿ ಒಂದೇ ಕೆಲಸಕ್ಕೆ ಅದೆಷ್ಟು ಸಲ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಬರ್ತಾನೆ ಇರಬೇಕು. ಏನಾದ್ರು ಜನ ಬರ್ಲಿ ನಮ್ಮ ಹತ್ರ ಅನ್ನೋ ಕಾರಣಕ್ಕೆ ನೀವು ಹಿಂಗೆ ಕಾಲ ವಿಳಂಬನ ಮಾಡ್ತಾ ಇದ್ದೀರೋ? ಮತ್ತೆ ದಾಖಲಾತಿ ನಿರ್ವಹಣೆ ಸಮರ್ಪಕವಾಗಿ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ, ಸಾಕಷ್ಟು ದಾಖಲಾತಿಗಳನ್ನ ಕೊಡ್ತಾ ಇದ್ದೀರಾ? ಈ ಎಲ್ಲ ವಿಚಾರಗಳನ್ನ ನೀವು ನಮ್ಗೆ ತಿಳಿಯಪಡಿಸ್ಬೇಕಾಗೈತೆ.
ಚಳವಳಿ ಆರಂಭ ಆದ ನಂತರ ಅಥವಾ ಚಳವಳಿಗೆ ಕರೆ ಕೊಟ್ಟ ನಂತರವೂ ನೀವು ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ ಅಂದ್ರೆ ಇನ್ಯಾವ ರೀತಿನಲ್ಲಿ ಸಾರ್ವಜನಿಕ ಸಮಸ್ಯೆಗಳನ್ನ ಪರಿಹರಿಸ್ತಿದ್ದೀರಿ? ಈಗ ನಾವು ಕೇಳ್ತಾ ಇರೋಂಥದ್ದಷ್ಟೇ. ಮೊದಲನೇದಾಗಿ ನಾವೇನ್ ಸಭೆ ಮಾಡಿ ಎಲ್ಲಾ ಇಲಾಖೆಗಳ ಕುಂದುಕೊರತೆಗಳನ್ನ ನಿಮ್ಮ ಮುಂದೆ ಎತ್ತಿ ಹಿಡಿದು ಎಲ್ಲಾ ಇಲಾಖೆಯವರ ಮುಂದೆ ಪ್ರಶ್ನೆ ಮಾಡಿದ್ದು, ಆ ಟಿಪ್ಪಣಿ ಮತ್ತೆ ಅನುಪಾಲನಾ ವರದಿಯ ಒಟ್ಟಿಗೆ ನಮ್ಮ ಮುಂದೆ ಬನ್ನಿ. ಇಲ್ಲವಾದ್ರೆ ಇಲ್ಲಪ್ಪ, ನಮ್ಮ ತಾಲೂಕು ಆಡಳಿತಕ್ಕೆ ಆ ಶಕ್ತಿ ಇಲ್ಲ, ನಾವು ಇಲಾಖೆಗಳ ಜೊತೆ ಸಂವಹನ ಮಾಡ್ಲಿಕ್ಕೆ ಅಸಕ್ತರಿದ್ದೀವಿ, ನಾವು ನಿಮ್ಗೆ ಆ ಟಿಪ್ಪಣಿ ಮತ್ತೆ ಆ ಅನುಪಾಲನಾ ವರದಿಯನ್ನು ಇಷ್ಟು ದಿನದಲ್ಲಿ ತಯಾರು ಮಾಡಕ್ಕಾಗ್ಲಿಲ್ಲ, ನಮ್ಗೆ ಈ ಯುಗ ಅಥವಾ ಈ ಜೀವಮಾನ ಬೇಕಾಯ್ತದೆ ಅದನ್ನ ತಯಾರು ಮಾಡಿ ನಿಮ್ಗೆ ಕೊಡ್ಬೇಕಾದ್ರೆ, ಈ ಸಮಸ್ಯೆ ಬಗೆಹರಿಸ್ಬೇಕು ಅಂದ್ರೆ ನಂತದ್ದು ಹಿಂಬರಹನಾದ್ರೂ ತಗೊಂಡ್ಬನ್ನಿ, ನಾವು ಅಸಕ್ತರಿದ್ದೀವಿ, ನಮ್ ಕೈಲಿ ಆಗಲ್ಲ ಅನ್ನೋದಾದ್ರು ಕೊಟ್ಬಿಡಿ.